ಈ ಜಿಂಕೆ ಬಜಿ ಮುನಿಯಾಲ್ ಉದಯಕುಮಾರ್ ಶೆಟ್ಟರ್ನ ಒಂಜಿ ಟೀಮ್ಗೆ ಮಾತ್ರ ಪ್ರೀತಿದ ಇರುವತ್ತು Kambala ಕ್ಷೇತ್ರಡ್ ಒಂಜಿ ಅಸಂಖ್ಯ ಅಭಿಮಾನಿಲು ಉಪ್ಪುನಂಚಿನ ಅಭಿಮಾನಿಲು ಪಡೆಯಿನಂಚಿನ ಜಿಂಕೆ ಒಂದು ಜಿಂಕೆದ ಹಿನ್ನೆಲೆ ಪನ್ಪರ.
ಎಂಕುಲು ಒಂದು ಪರುಪಾಡನ್ನದಾಗ ನಮ್ಮ ಕೋಟಾರ್ದು ಪತಾತೀನಿ ಐಡ್ದು ಬೊಕ್ಕ ಕಂತಿ ಬೊಕ್ಕ ನಮ್ಮ ಪೋಯಿ ವರ್ಷ ಎಲ್ಲ ಸೀರಿಯಸ್ ಅಂಡ್ ಈ ವರ್ಷ ಎಲ್ಲ ಸೀರಿಯಸ್ ಅಂಡ್ ಒಂದು ನಮ್ಮ ಪುದರ್ ನಮ್ಮ ಕಿದೆಕ್ ಬತ್ತಿ ಬೊಕ್ಕ ಅತಿ ಹೆಚ್ಚು ಮಸ್ತ್ ಮೆಡ್ಲ್ ಮಲ್ತಿನಿ ಉಂದೆ. ರಡ್ಡು ಬರುತ್ತ ಕಂಜಿತ್ತೆ ಕೂಟೋಡು 17 ಮೆಡ್ಲ್ ಮಲ್ತಿನಿ ಒಂದು ಮಾತ್ರ ಆದಿಪ್ಪು ಎನ್ನ ಲೆಕ್ಕೋಡು. ಬೇತೆ ಹೂ ಕಂಜಿಲ್ಲ ರಡ್ಡು ಬರುತ್ತ ಕಂಜಿಲು 17 ಮಲ್ಲ ಕಂಬಳ ಕೂಟೋಡು 17 ಮೆಡ್ಲು ಹೂಲ ಮಲ್ದಿಜ. ಐಟ್ 17 ಇಟ್ಟು 14 ಫಸ್ಟ್ ಮೂಜಿ ನಾಲದನೆ ಸೆಕೆಂಡ್ ಮಲ್ದು. ಹೈಯೆಸ್ಟ್ ರಡ್ಡು ಬರುತ್ತ ಕಂಜಿ ಹೈಯೆಸ್ಟ್ ಮೆಡ್ಲ್ ಮಲ್ತಿನಿ ಒಂದು ಮಾತ್ರ ಕಂಚಿ Kambala ಕೂಟೋಡು.
ಈ ವರ್ಷ ಈ ವರ್ಷದ ನೆಟ್ ಏತ್ ಎರ್ಲು ನಿಕ ರಡ್ಡು ಜೊತೆ ಎತ್ತಿನತೆ?
ರಡ್ಡು ಜೊತೆ ಕಮ್ಮಿ ಒಂಜೇ ಜೊತೆ ಎತ್ತೀನಿ, ಒಂಜೊಂಜಿ Kambala ರಡ್ಡು ಜೊತೆ ಎತ್ತನ.
ಜಿಂಕೆದ ಬಹುಮಾನ ಏತ್?
ಎಡಮ ಫಸ್ಟ್ ರಡ್ಡು ಸೆಕೆಂಡ್. ಪೂರ ಫಸ್ಟ್ ಆತಿನೆಟ್ಲ ಸೆಕೆಂಡ್ ಆತಿನೆಟ್ ಜಿಂಕೆ ಇತ್ತನೆ. ಅವಂಜಿ ಲಾಸ್ಟ್ Kambala ಬಲ್ಕುಂಜೆ ಒಂಜಿ ಹಣ್ಣು ಕಟಿಯ ಬೊಕ್ಕ ಬೊಲ್ಲೂರು ಗೋಲ್ದಡೆ ಅಪ್ಪುಲ ಜಿಂಕೆಲ ಏಲ್ ಪ್ರಥಮ ರಡ್ಡು ದ್ವಿತೀಯ.
ಸೆಮಿಫೈನಲ್ ಮುಟ್ಟ ಏತ್ ಸಲ ಬೈದಿನೊಂದು?
ಆಜಿ Kambala ಸೆಮಿಟ್ ಸೋದು. ಆಜಿ ಕಂಬ್ಲಲ್ಲ ಒಂಜಿ ರಡ್ಡು Kambala ಒಂಜಿ Kambala ಸ್ವರೂಪ ಒಂಚೂರು ಬೂರ್ದು ಪೋಂಡು, ಒಂಜಿ Kambala ಬುಡ್ನಾಚೂರು ಮಿಸ್ಟೇಕ್ ಅಂಚ ಕಲ್ತಿ ಆದ ಸೋದಿನಿ.
ನೆತ್ತ ಜೊತೆಗಾರ ಏರು?
ಎತ್ತ ಜೊತೆಗಾರೆ ಮೋಡಿ ಐಕೆ ಹೆಲ್ತ್ ಒಂಚೂರು ಸಮಾಜಿ ಅಂಚ ಈ ಸಾರಿ ಗಿಡ ಅಜ್ಜ ಲೆಕ್ಕದ ಒಂಜಿ ರಡ್ಡು Kambala ಮುಟ್ಟದ ಮಾತ್ರ ಗಿಡ.
ಈ ವರ್ಷ ಏರು?
ನೆಕ್ಕ ಮೇರೆಗೆ ಈ ವರ್ಷ ನಾನು ನೆಕ್ಸ್ಟ್ ವರ್ಷನೇ.
ಅತ್ತತ್ತು.
ಈ ಸಾರಿ ತಪ್ಪು ಬೊಲ್ಲೂರು ಗೋಲ್ದಾಡೆ ತಪ್ಪು.
ಅಪ್ಪು.
ಹಾಂ.
ಒಂದು ವಾಮೇಟ್ ಬಲ್ಪುನು?
ರಡ್ಡು ಮೇಟ್ಲ ಬಿಟ್ರೆ ರಡ್ಡು ಮೇಟ್ಲ ಗಿಡಾರೆ ಎದಾಗಲ ರೆಡಿ.
ಒಂದು ಕಿದೆಟೆಂಚ ಗಂತ್ರೆಂಚ ಕರೆಟೆಂಚ?
ಕರೆಕ್ಟ್ ಬಾರಿ ಲಾಯ್ಕ್ ಶಾಂತಿ. ಕಿದೆಟ್ ಒಂಚೂರು ಅನ್ನೆ ಅಲ್ಪುಂಡು, ಮಂಡೆ ಕೊಂಬ ಹಾಕುನು ಒಂಚೂರು ಉಂದು ಪೂರ ಚೂರು ಅನ್ನೆ ಉಂಡು.
ನೆತ್ತ ಫುಡ್ ಎಂಚ?
ಫುಡ್ ಹೂ ಕೊರ್ನಲ್ಲ ತಿನ್ಪುಂಡು ರಗಾಲೇಜ್. ಬೊಕ್ಕ ಬಾಯಿ ಕೊರಡು ಕೆಲವು ಇರ್ಲೆ ಪೂರ ಬಾಯಿ ಕೊರಡು ಅವು ಪೂರ ರಮ ಸಮಸ್ಯೆ ಆಪುಂಡು. ಒಂದು ಐತ ದಾಲ ಸಮಸ್ಯೆ ಹೂ ಫುಡ್ ಬಾಂಡ ಅವು ತಿನ್ಪುಂಡು.
ನೆಕ್ ಪುದರ್ ಏರ್ದಿತ್ತೀನಿ ಜಿಂಕೆ ಅಂದ್?
ಅವು ಅಗುಲೆ ದೀತೀನಿ ಕೋಟಾಡ್ ನಮ್ಮ ಕಂದಾತಿ ಅಗುಲೆ ದೀತೀನಿ. ಅಂಚ ಅವೇನೆ ಪುದರ್ನ ರಿಪೀಟ್ ಮಲ್ತೀನಿ.
ಒಂದು ಕರಿನ ವರ್ಷದಲ್ಲ ಚಾಂಪಿಯನ್.
ಚಾಂಪಿಯನ್, ಈ ವರ್ಷ ಎಲ್ಲ ಚಾಂಪಿಯನ್. ರಡ್ಡು ಬರುತ್ತ ಕಂಜಿ ಕೂಟೋಡ ಎಷ್ಟು ಮೆಡ್ಲ್ ಮಲ್ದಿನ ಬಂಡ ಜಿಂಕೆ ಮಾತ್ರ. ಮಲ್ಲ ಕಂಬ್ಲೋಡು 17 ಮೆಡ್ಲ್ ಮಲ್ತೇನೆ ರಡ್ಡು ವರ್ಷ.
ಇತ್ತೆ ಈ ವಿಭಾಗ ಸಾಧಾರಣ ಏತ್ ವರ್ಷನಕ್ಕೆ ಅವಕಾಶ ಉಂಟು?
ನನ್ನ 2 ವರ್ಷ ಫ್ಯೂಚರ್ ಉಂಟು. ಐದು ಬೊಕ್ಕ ಸೀನಿಯರ್ ನೆಕ್ಸ್ಟ್ ವರ್ಷ ಮಿತ್ತಾಯಿ ವರ್ಷ 2 ವರ್ಷ ಫ್ಯೂಚರ್ ಉಂಟು. ಕರಿ ಬಂದು ಪೆರೋಡಿ ಕೌಶಿಕನ್ನಡ ಪತಾತೀನಿ ಎಂಕುಲು ಪಾಪ ದಲ ದಾಲ ಕೊಬ್ಬು ಒಂದು ಪತ್ತ ಒಂದು ಉಪ್ಪುಂಡು ಬಾಲೆ ಕಂಜಿ. ನನ್ನ ಬರ್ಪಿ ವರ್ಷ.
ಪಂಡ ಏತ್ ವರ್ಷ ಅವನಿಗೆ?
ನೆಕ್ ಒಂಜಿ 3 ವರ್ಷ ರಡ್ಡು ಬರುತ್ತೆ ಕೂಲಿ ಕದೇ ದಿನ ಮಾತ್ರ. ಅಂಚ ಬರ್ಪಿ ವರ್ಷ ಫ್ಯೂಚರ್ಗಂತೆ ಆಪುಣ ಅಂಚ ಪತಾತೀನಿ. ಕೌಶಿಕನ್ನೆ ನಮ್ಮ ದೋಸ್ತಿ ಯಾರು.
ಕೊರ್ಪುಜಿ ವಂಡೇರಿ.
ಒಂದು ಕಿದೆಕ್ ಬತ್ತನ ಲೆತ್ತು ಪಾತೆರ್ನದೆ.
ಹಾಂ, ಲೆತ್ತು ಅಂತೆ ಮಾತೆರಡು ಪಾತೆರಡು ಬತ್ತಿನಗಳ್ಳ ಪೋಯಿನಾಗ ಪೂರಗಳ್ಳಲ್ಲ. ಹಾಂ, ವೈಂಕ್ ವೈಂಕ್ ಬಂತ ಇತ್ತ ಭಾಷೆ ಪಾತೆರ ಒಂದು.
ಎಂಚ ಪುದರ್ದಿ?
ಕರಿ ಕರಿ ಎಂದು.
ಒಂದು ಬನ್ನಗನ ಕರಿ ಏನ ಅತ್ತು ಬತ್ತಿ ಬಕ್ಕ?
ಅಗುಲೆ ದೀದಿತ್ತೀರು ಬೊಕ್ಕ ಅಂಚೆ ಕರಿ ಎಂದು ರಿಪೀಟ್ ಮಲ್ತೆ ಎಂಕುಲು.
ಅಮ್ಮ ನೆಟ್ಟು ಈ ಹೆಚ್ಚ ಲೆತ್ತದ ಪಾತೆರ್ನ ಇರುವ ಅಮ್ಮ.
ಬೆಲ್ಲ ಬತ್ತೀರು, ಬೇಯ್ಲ ಬತ್ತೀರು. ನಮ್ಮ ಲೆತ್ತು ಬೆಟ್ಟದ ವಾಯ್ ವಾಯ್ ವಾಯಿನ್ಪಿ ಅವು ಅವಲ ವಾಯ್ ವಾಯ್ ಅನ್ಪು.
ಇಮ್ಮನ್ ತೂದು ಕಲ್ತೀನಿ ಅಂಚೆತ್ತು ಜಾವು ಇತ್ತೆ ಇಮ್ಮನ್ ತೂದು ತೂದು ಐತೆ ಜಾಸ್ತಿ ಆತನಿ.
ಅಪ್ಪ ಅಪ್ಪ.
ವಾಂಕ್ ವಾಂಕ್ ಅನ್ಪುಂಡು.
ಇತ್ತೆ ಇರು ಜಿಂಕೆ ನಂಚಲೆ ಪುಣ್ಯ ಇದು ಅಪ್ಪುಂದ.
ಆಯ್ ಬಾಲದ ಲೆಕ್ಕನಿಲ್ಲ ಅದು.
ಅವೇ ಬಂಡ ನಮ್ಮ ಇಂಚ ಏನಲ್ಲ ಒಂದು ಮಲ್ತು ನಮ್ಮ ಮಿತ್ತು ಬರ್ತದೆ ಅರೆದ್ವಿ. ಬೊಕ್ಕ ಕಂಬಳಾಡ್ ಮಿನಿ ಸೋತು ಬರ್ತೇಡ ಅಪ್ಪು ಸೋತು ಬರ್ತೀನಿ ಪುಟ್ಟ ಅವ ನೋಡು. ಕಣ ನೀರು ಬತ್ ಕೈದು ಕಣ ನೀರು ಒಡ್ಡೊಂದೇ ಒಪ್ಪುಂಡು. ಭಾರಿ ಬೇಜಾರು.
ಗೊತ್ತಾಪುಂಡ.
ಭಾರಿ ಬೇಜಾರು.
ಸೋತನ ಗೊತ್ತಾಪುಂಡ?
ಭಾರಿ ಬೇಜಾರಪ್ಪ.
ಗೆಂದನೆಲ್ಲ ಗೊತ್ತಾಪುಂಡ?
ಗೆಂದನ ಖುಷಿ ಇಟ್ಟುಪ್ಪು. ಸೋತುನ್ನ ಮನದ ನೀಡಿಯ ಮನೀಪುನೆ ಜಾಯನಾತಿಗೆ ಐಜತೋನ್ನು.
ದಾದ ಬರ ತಿನ್ಪೆ?
ತಿಂದು ಪೂರ ತಿನ್ಪೆ.
ಚಕ್ಕುಲಿ ತಿನ್ಪೆನಾ?
ಚಕ್ಕುಲಿ ಕೊರ್ನ ತಿನ್ನಿ.
ಕ್ಯಾರೆಟ್ ಆ್ಯಪಲ್, ಕ್ಯಾರೆಟ್ ಕ್ಯಾರೆಟ್ ಆ್ಯಪಲ್ ಕರ್ಕುಂಬುಡ.
ಕಾಂಡ ಇತ್ತೆ ಕುಡು ಉರ್ದು ರಾಗಿ ಕಡಲೆ ಪೂರ ಇನಿ ಬೊದ್ದಳಾರ್ ಪಾಡ್ದು ಬೈಯಾಡ್ ಕಟ್ಟದಿದ್ದು ಕಾಂಡ ಮುಂಗೆ ಬರ್ಪಾದು ಕಡೆದು ಕೊರ್ಪಿನಿ. ಮಧ್ಯಾಹ್ನ ಕರ್ಮುಡ ಕೊರ್ಪುಂಡು. ಬೊಕ್ಕ ನೀರು ಬೈ ಬೈಯಾಡ್ ಕೂಡ ಕುಡು ಬೇಯ್ಪಾದು. ಬೊಕ್ಕ ಕ್ಯಾರೆಟ್ ಒಂದು.
ಕಾಂಡ ಏತ್ ಗಂಟೆ ಎಲ್ಲ ಕೊಡ ಆಪುಂಡು?
ಕಾಂಡ 5 ಗಂಟೆ ಎಲ್ಲ ನಲಾಯಿ.
ಎಲ್ಲ ಆಯ್ತು ಒಂದು.
ಕಾಂಡ 5 ಗಂಟೆಗೆ ಶುರು ಆಪುಂಡು.
5 ಗಂಟೆ ಎಲ್ಲ ನೀರು ಕೊರ್ದು ಬೈ ಪಾಡ್ದು ಬೊಕ್ಕ ಕಡೆಯದು ಪೂರ 5 ಗಂಟೆ ಹಿಡ್ದು ಕೊರ್ದು ಪಿದಾಯಿ ಕಟ್ಟು.
ಮೋಡೆ ಬಂದು ಪೋಯಿ ವರ್ಷ ಒಂದು ಜಿಂಕೆಲ್ಲ ಒಂದು ಸೀರಿಯಸ್ ಮಲ್ದನ್. ಈ ವರ್ಷ ಒಂಚೂರು ಹೆಲ್ತ್ ಇಶ್ಯೂ ಅದು ಪೂರ.
ಹೆಲ್ತ್ ಇಶ್ಯೂ ಬಂಡೆ ಇಂಚ?
ಫುಡ್ಡು ಡೈಜೆಸ್ಟಿಕ್ ಪ್ರಾಬ್ಲಮ್ ಅದು ಬೊಕ್ಕ ಒಂಚೂರು ನಮ್ಮ ಫುಡ್ಡುಗು ಮುಲ್ ತಲ್ತದ ನಮ್ಮ ಪತಾತಿ ಬೊಕ್ಕ ಮೂಲು ಫುಡ್ ಹೆವಿ ಕೊರ್ಪತೆ ಅಂತೆ. ಅಂಚ ಒಂಚೂರು ಡೈಜೆಸ್ಟಿಕ್ ಡಾಕ್ಟರ್ ಪಂತೇರಿ ಅಂಚ ಒಂಜಿ ವರ್ಷ ಗಿಡ ಹೊರ್ಚಿ ರೆಸ್ಟ್ ಕೊರ್ಲಿ, ಬೊಕ್ಕ ನೆಕ್ಸ್ಟ್ ವರ್ಷ ಗಿಡಲೆ ಅಂದ ಅಂಚ ಎಡ್ಡೆ ಪಾರ್ ಉಂಡು, ಎಡ್ಡೆ ಫಿನಿಶಿಂಗ್ ನೆಕ್ಸ್ಟ್ ಫ್ಯೂಚರ್ ಪಾರ್ ಉಂದು ಬರ್ಪಿ ವರ್ಷ ಅಂತೆ ಹೆಲ್ತ್ ಪೂರ ಇತ್ತೆ ಸಮ ಬತ್ತಂಡು ಅನಂತ ಪಾರ್ ಉಂದು ಅಂಚ.
ಬರ್ಪಿ ವರ್ಷಕ್ಕೆ ಏತು ಜೊತೆ ವಾ ವಿಭಾಗ?
ಎಂಕುಲು ನೇಗಿಲ್ ಎಲ್ಲೇ ವಿಭಾಗಡಿಗೆ ಗಿಡವನ್ನು ಅಂಚ ಎಂಕಲ್ನ ಟೀಮ್ ಪೂರ ಎಲ್ಲೇ ವಿಭಾಗಡ್ ಇಲ್ಲೇರು.
ನಿಖಿಲ ಟೀಮ್ ಏತು ಜನ ಉಪ್ಪು ನಿಕುಲು?
ಎಂಕುಲು 14 15 ಜನ ಉಪ್ಪು.
ಎಂಚ ನಿಖಿಲ ದಿನಚರಿ ನೆತ್ತಪಕ?
ಕಮಲದ.
ಕಮಲದ ಪಕ.
ಕಮಲದಾಗ 3 ಗಂಟೆಗೆ 2 ಗಂಟೆ ಲಕ್ಕುವ ಕುಡುದೀದು ಬೈಪಾರ್ದು ನೀರು ದೀದು ಎರು ದೆಕ್ಕದು ದೂರ ಪುತ್ತೂರು ಪೂರ ಅಂಚೆ ನರಿಂಗನ ಕಮ್ಲಾಗ 5 ಗಂಟೆಗೆ ಬಿದೋಡೋಡು ಆಪುಂಡು. ಒಂತೆ ಮುಟ್ಟದ ಕಮ್ಲಾಗ 6 ಗಂಟೆ ಪಿದಂಡ ಆಪುಂಡು. ಅಲ್ತ್ ಪೋದು ಶಾಮ್ಯಾನ್ ಪಾಡೋಡು ಟೆಂಟ್ ಅವು ಪೂರ ಆದಾನ ಒರ್ಮ ಒರ್ಮ ಒರ್ಮರೆ ಕೆರು ಜಪುಡವರೆ ಅವಲನ್ನೇ ನಾವೆರ್ದೆಲ್ಲಿ ಸುರುಕೆ ಜಪುಡವನೆ ಪ್ರತಿ ಕಮ್ಲಲ ಅಂಚ ಒಂಚೂರು ಎಂಕ್ಲೆ ಬೇಗ ಪೋಡಾಪುಂಡು. ಬಲ್ಲದ ಮಲ್ಲ ನಾವೆರ್ದ ಮಲ್ಲ ಚೂರು ಲೇಟ್ ಪೋಂಡಲ ಆಪುಂಡು. ಅಣ್ಣ ಎಂಕುಲು ಬೇಗನೆ ಪಿದಾಡೋಡಾಪುಂಡು.
ಈ ಲೇಸರ್ ಫಿನಿಶಿಂಗ್ ಆನಾಗ ನಿಖಿಲ್ನ ಸಮಸ್ತ ಮಾತಿನೊಂಡ?
ಪೋಯಿ ವರ್ಷ ಮೂಜಿ ರಡ್ಡು ಕಂಬ್ಲಾಡ್ ಸಮಾನ ಸಮ ಅದು ಒಂಜಿ ಕಂಬ್ಲ ನರಿಂಗಾನಾಡ್ ರಡ್ಡು ಸರ್ತಿ ಸಮ ಸಮಾನ. ಬೊಕ್ಕ ಅನ್ನೆ ಬಂಡೇರು ಸಮಾನ ಬಹುಮಾನ ಗೆತ್ತೊಂದು ಲೆಂಡೇರು. ಬೊಕ್ಕ ಸಮಾನ ಬಹುಮಾನ ಗೆತ್ತೊಂಬತ್ತ. ಬೊಕ್ಕ ಬಂಗಾಡಿ ಎಲ್ಲ ಸಮಾನ ಬಹುಮಾನ ಕೊರಿಯರು. ಅವಲ ಕೊರ್ರೆ ಸಮಾನ ಕೊರಿಯರು. ಆಯ್ತು ಬೊಕ್ಕ ಕುಡ ಗಿಡ ಯಾರ ಬಂಡೇರು. ಅಂಚ ಗಿಡ ಎಂಕುಲು ಸೆಕೆಂಡ್ ಹ್ಯಾಂಡ್ ಪೋಯ್ ಸರ್ತಿ. ಬೊಕ್ಕ ಪುತ್ತೂರು ಕಂಬ್ಲಾಡ್ ಸಮಾನ ಆಂಡ್. ಅವು ಅಣ್ಣನ ದೋಸ್ತಿನಗಲ ನೀರು. ಅದು ಬೊಕ್ಕ ಅಣ್ಣೆ ಬಂಡೇರು ಸಮಾನ ಬಹುಮಾನ ಗೆತ್ತೊಂಬಲ್ಲೆ. ಅಂಚ ಸಮಾನ ಬಹುಮಾನ ಗೆತ್ತೊಂಬತ್ತಿ.